ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬಸವಕಿರಣ ಅಂತಕ್ಕಂಥ ಕೃತಿಯ ಪರಿಚಯವನ್ನು ತಮಗೆಲ್ಲರಿಗೂ ಮಾಡಿಕೊಡ್ತಾ ಇದ್ದೇನೆ. ಈ ಒಂದು ಕೃತಿಯ ಲೇಖಕರು Shrimati Sridevi Krishnappa, M A B Ed, ಶಿಕ್ಷಕರು ಮತ್ತು ಶರಣ ಸಾಹಿತಿಗಳು, ಮಹಾಮನಿ ಹಿರೇಜಂತಕಲ್, ಗಂಗಾವತಿ. ಈ ಒಂದು ಕೃತಿಯು ಬಸವಗುರು ಕಾರುಣ್ಯ ಪ್ರಶಸ್ತಿ ಪಡೆದಿರುವಂಥ ಕೃತಿಯಾಗಿದೆ. ಈ ಕೃತಿಯಲ್ಲಿ ಒಟ್ಟು ಮೂವತ್ತೊಂದು ಶರಣರ ಒಂದು ಚರಿತ್ರೆಯನ್ನು ನೀಡಲಾಗಿದೆ. ಹಾಗಾಗಿ ಇವತ್ತಿನಿಂದ ಪ್ರತಿಯೊಂದು ಶರಣರ ಒಂದು ಚರಿತ್ರೆಯನ್ನು ಅಥವಾ ಈ ಕೃತಿಯ ಸಾರಾಂಶವನ್ನು ನಾವು ನೋಡೋಣ. ಮೊದಲಿಗೆ ಶರಣರ ಭಾವಸ್ಮರಣ ಬಸವಣ್ಣ. ಹನ್ನೆರಡನೇ ಶತಮಾನದಲ್ಲಿ ನಡೆದ ಜಾತಿ ನಿರ್ಮೂಲನೆ ಚಳವಳಿ, ಸ್ತ್ರೀ ಸ್ವಾತಂತ್ರ್ಯ ಚಳವಳಿ, ಅಕ್ಷರ ಚಳವಳಿ, ವಚನ ಕ್ರಾಂತಿ, ಸಾಹಿತ್ಯ ಚಳವಳಿ, ಹೀಗೆ ನಾನಾ ಕ್ಷೇತ್ರಗಳಲ್ಲಿ ಮಾಡಿದ ಚಳವಳಿಯ ಕೇಂದ್ರ ಬಿಂದು ಬಸವಣ್ಣ. ಇವರು ಕೇವಲ ತಮ್ಮನ್ನು ತಾವು ಆಧ್ಯಾತ್ಮಿಕ ಸಾಧನೆ ಶಿಖರವನ್ನಾಗಿ ಮಾಡಿಕೊಳ್ಳಲಿಲ್ಲ, ಬದಲಾಗಿ ತನ್ನ ಸುತ್ತಲಿನ ಸಮಾಜದ ಅನೇಕ ಹಿಂದುಳಿದ ಜನರನ್ನು ಸಹ ಆಧ್ಯಾತ್ಮಿಕ ಶಿಖರವನ್ನಾಗಿ ಮಾಡಿದರು. ಅಂದಿನ ದಿನಗಳಲ್ಲಿ ಶರಣರೇ ಹೇಳುವಂತೆ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನರು ಬಸವಣ್ಣನವರ ವ್ಯಕ್ತಿತ್ವಕ್ಕೆ, ತತ್ವಕ್ಕೆ ಮನಸೋತು ಸ್ವಯಂ ಪ್ರೇರಿತರಾಗಿ ಅವರನ್ನು ಆದರ್ಶ ವ್ಯಕ್ತಿಯಾಗಿ, ಗುರುವಾಗಿ ಸ್ವೀಕರಿಸಿ ಮಹಾನ್ ಶರಣ ಚೇತನಗಳಾದರು. ಇಂದು ನಾವು ಬಸವಣ್ಣನವರನ್ನು ಜಗಜ್ಯೋತಿ, ಧರ್ಮಗುರು, ವಿಶ್ವಗುರು, ಮಹಾಮಾನವತಾವಾದಿ, ಮಹಾತ್ಮ ಹೀಗೆ ನಾನಾ ರೀತಿಯಾಗಿ ಕರೆದು ಗೌರವಿಸುತ್ತೇವೆ. ಆದರೆ ಅಂದಿನ ಅವರ ಸಮಕಾಲೀನ ಶರಣರು ಅವರನ್ನು ಹೇಗೆಲ್ಲ ಗೌರವಿಸ್ತಾ ಇದ್ದರು ಎಂದು ತಿಳಿಯುವುದೇ ಈ ಕಥೆಯ ಆಶಯ. ಶೂನ್ಯ ಪೀಠದ ಮೊದಲನೇ ಅಧ್ಯಕ್ಷರಾದ ಅಲ್ಲಮ ಪ್ರಭುಗಳು ಬ ಎಂಬಲ್ಲಿ ಎನ್ನ ಭವವು ಹರಿಯಿತ್ತು, ಸ ಎಂಬಲ್ಲಿ ಸರ್ವಜ್ಞಾನಿಯಾದೆನು, ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೆನು, ಇಂತಿ ಬಸವಾಕ್ಷರತ್ರಯವೆನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವುದು ಕಂಡು ಆನು ನೀನು ಬಸವ ಬಸವ ಎನ್ನುತ್ತಿದ್ದೇವಯ್ಯ ಗುಹೇಶ್ವರ ಎಂದು ಹೇಳುತ್ತಾ ಅಣ್ಣನವರಿಂದಲೇ ನನ್ನ ಭವ ಹರಿದು ನಾನು ಸರ್ವಜ್ಞಾನಿಯಾದೆನು ಎಂದು ಹೇಳಿದ್ದಾರೆ. ಅದೇ ರೀತಿ ಶೂನ್ಯಪೀಠದ ಎರಡನೇ ಅಧ್ಯಕ್ಷರಾದ ಚನ್ನಬಸವಣ್ಣನವರು ಬಸವ ಎಂಬ ಮೂರಕ್ಷರ ಹೃದಯ ಕಮಲದಲ್ಲಿ ನೆಲೆಗೊಂಡಡೆ ಅಭೇದ್ಯ ಭೇದ್ಯವಾಯಿತು, ಅಸಾಧ್ಯ ಸಾಧ್ಯವಾಯಿತು. ಇಂತು ಬಸವಣ್ಣನಿಂದ ಲೋಕ ಲೌಕಿಕದ ಕುಭಾಷೆ ಕಳೆದು ಲೋಕಾಚರಣೆಯ ನತಿಗಳೆದು ಭಕ್ತಿಯ ಭರವಪ್ಪದು ಕೂಡಲ ಚನ್ನಸಂಗಯ್ಯನಲ್ಲಿ ಬಸವಣ್ಣನ ಕರುಣೆಯಿಂದ ಮಾತ್ರ ಸಾಧ್ಯ ಎಂದು ಭಕ್ತಿಯಿಂದ ಸ್ಮರಿಸಿದ್ದಾರೆ. ನಂತರ ಶೂನ್ಯಪೀಠದ ಮೂರನೇ ಅಧ್ಯಕ್ಷರಾದ ಸೊಲ್ಲಾಪುರ ಸಿದ್ದರಾಮೇಶ್ವರರು ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ ಎನ್ನುತ್ತಾ ನನ್ನ ತಂದೆ ತಾಯಿ ಗುರುಗಳ ಸ್ಥಾನವನ್ನು ಬಸವಣ್ಣನವರಿಗೆ ನೀಡಿ ಅವರ ಅನ ಔನ್ನತ್ಯವನ್ನು ಕೊಂಡಾಡಿದ್ದಾರೆ. ಇಷ್ಟಲ್ಲದೆ ಬಸವಣ್ಣನವರ ಸಾಧನೆಯ ಪ್ರೇರಕ ಶಕ್ತಿಯಾದ ಅಕ್ಕ ನಾಗಮ್ಮನವರು ಸಹ ತಮ್ಮನ ಮೇಲಿನ ಪ್ರೀತಿ ವಾತ್ಸಲ್ಯ ಅಕ್ಕರೆಗಳನ್ನು ತಮ್ಮ ಈ ವಚನದ ಮೂಲಕ ಹೇಳಿದ್ದಾರೆ. ಬಸವನೇ ಮುಖಸಜ್ಜೆ, ಬಸವನೇ ಅಮಳೋಕ್ಯ, ಬಸವನ ನಾನೆತ್ತಿ ಮುದ್ದಾಡಿಸುವೆನು ಬಸವ ಸಂಗನ ಬಸವೀ ದೇವ ಜಯತು, ಬಸವ ಸಂಗನ ಬಸವೀ ದೇವ ಜಯತು. ಬಸವಗೂ ಎನಗೂ ಭಾವಭೇದವಿಲ್ಲ, ಬಸವಗೂ ಎನಗೂ ರಾಶಿಕೂಟ ಉಂಟು, ಬಸವಣ್ಣ ಪ್ರಿಯ ಚನ್ನಸಂಗಯ್ಯನಲ್ಲಿ ಬಸವನ ಬೆಸಲಾದ ಬಾಣತಿ ನಾನಯ್ಯ, ಬಸವ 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 ಎಂದು ಅಡಿಗಡಿಗೆ ಬಸವಣ್ಣನವರ ಸ್ಮರಣೆ ಮಾಡಿದ್ದಾರೆ. ಬಸವಣ್ಣನವರ ವಿಚಾರ ಪತ್ನಿ, ಧರ್ಮ ಪತ್ನಿ ನೀಲಾಂಬಿಕೆಯವರಿಗಂತೂ ಬಸವಣ್ಣನವರ ಹೆಸರೇ ಮಂತ್ರವಾಗಿತ್ತು. ಎನಗೆ ಲಿಂಗವೂ ನೀವೇ ನೀವೇ ಬಸವಯ್ಯ, ಎನಗೆ ಜಂಗಮವೂ ನೀವೇ ಬಸವಯ್ಯ, ಎನಗೆ ಪ್ರಾಣವೂ ನೀವೇ ಬಸವಯ್ಯ, ಎನಗೆ ಪ್ರಸಾದವೂ ನೀವೇ ಬಸವಯ್ಯ, ಎನಗೆ ಪ್ರಭೆಯ ಮೂರ್ತಿಯೂ ನೀವೇ ಬಸವಯ್ಯ, ಎನಗೆ ಸಂಗಮನೂ ನೀವೇ ಬಸವಯ್ಯ ಎಂದು ತನಗೆ ಲಿಂಗ, ಜಂಗಮ, ಪ್ರಾಣ, ಪ್ರಸಾದ ಎಲ್ಲದಕ್ಕೂ ಬಸವಣ್ಣನೇ ಆಗಿದ್ದಾರೆ. ಅವರಿಂದಲೇ ಅನುಭಾವಿಯಾಗಿ ಅನು ಅವರ ಅವರಿಂದಲೇ ಅನುಭಾವಿಯಾಗಿ ನಾನು ಬೆಳೆದೆ ಎಂದಿದ್ದಾಳೆ. ಬಹುರೂಪಿ ಚೌಡಯ್ಯ ಎಂಬ ಇನ್ನೊಬ್ಬ ಶರಣ ಬಸವಣ್ಣನವರನ್ನು ಆದರ್ಶ ಪುರುಷ, ಪ್ರತ್ಯಕ್ಷ ದೈವವೆಂದು ಭಾವಿಸಿ ಹೀಗೆ ಹೇಳಿದ್ದಾರೆ. ನೀಕಲ ಶಿವ ತಾನು ಗುರುರೂಪಾಗಿ ಕೊಂಡಾಡಿದೆನಯ್ಯ ಬಸವಣ್ಣನು, ಆ ಬಸವಣ್ಣನಿಂದ ಬಹುರೂಪ ಧರಿಸಿ ಹಲವಾಕಾರವ ಮಾಡಿ ಸಾಕಾರದಲ್ಲಿ ಸನ್ಮತನಾದೆನು, ನಿರಾಕಾರದಲ್ಲಿ ನಿರತವಾದ ರೇಖಣ್ಣ ಪ್ರಿಯ ನಾಗಿನಾಥ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತ ಎನ್ನುತ್ತಲಿದ್ದೆನು. ವೀರಗಣಾಚಾರಿ ಮಡಿವಾಳ ಮಾಚಿದೇವರು ಸಹ ಮಾಡುವಾತ ಗುರುವಯ್ಯ, ಮಾಡಿಸಿಕೊಂಬಾತ ಶಿಷ್ಯನಯ್ಯ, ಮಾಡುವ ಮಾಡಿಸಿಕೊಂಬೆರಡರ ಚೈತನ್ಯವೇ ಲಿಂಗವಯ್ಯ. ಸಂಗನ ಬಸವಣ್ಣನು ಸೂಲನೀಕರಿಸಿ ಸೂಕ್ಷ್ಮವ ಕರಸ್ಥಲದಲ್ಲಿ ಅನುಕರಿಸಿ ತೋರಿದನು. ಆ ಬಸವಣ್ಣನ ನಿಲುವ ನೆನೆದು ಬದುಕಿದೇನು ಕಲಿದೇವರ ದೇವ ಎಂದು ಗುರು ಶಿಷ್ಯರ ಚೈತನ್ಯವನ್ನು ನೀಡುವ ಲಿಂಗ ಸ್ವರೂಪಿಯೇ ಬಸವಣ್ಣ ಎಂದು ಬಸವಣ್ಣನವರನ್ನು ನೆನೆದಿದ್ದಾರೆ. ಅಕ್ಕ ಮಹಾದೇವಿಯು ತಾನು ಮಾಡಿದ ಎಲ್ಲ ಸಾಧನೆಗೂ ಬಸವಣ್ಣ ದಯೆಯೇ ಕಾರಣ ಎಂದು ಈ ವಚನದ ಮೂಲಕ ಧನ್ಯತೆ ಮೆರೆದಿದ್ದಾಳೆ. ಕಾಮಾರಿಯ ಗೆಲಿದೇನು ಬಸವ ನಿಮ್ಮ ದಯೆಯಿಂದ, ಸೋಮಧರನ ಹಿಡಿದಪ್ಪೆನು ಬಸವ ನಿಮ್ಮ ದಯೆಯಿಂದ, ನಾಮದಲ್ಲಿ ಹೆಂಗೂಸೆಂಬ ಹೆಸರಾದೊಡೆಯನು ಭಾವಿಸಲು ಗಂಡು ರೂಪು ಬಸವ ನಿಮ್ಮ ದಯೆಯಿಂದ, ಅತಿಕಾಮಿ ಚಲ್ಲಿ ಚನ್ನ ಮಲ್ಲಿಕಾರ್ಜುನನಂಗೆ ತೊಡರಿಕ್ಕಿ ಎರಡುವರಿಯದೆ ಕೂಡಿದನು ಬಸವ ನಿಮ್ಮ ಕೃಪೆಯಿಂದ. ಹೀಗೆ ಅನೇಕ ಶರಣರು ಬಸವಣ್ಣನೇ ಆದಿ ಅನಾದಿ ಎಂದು ನೆನೆದರೆ ಸ್ವತಃ ಅಣ್ಣನವರು ಇದೆಲ್ಲನ ಇದೆಲ್ಲವನ್ನ ಅತ್ಯಂತ ವಿನಮ್ರ ಭಾವದಿಂದ ದೂರ ಸರಿಸುತ್ತಾ ಉತ್ತಮ ಕುಲದಲ್ಲಿ ಹುಟ್ಟಿದೆನೆಂಬ ಕಷ್ಟತನದ ಹೊರೆಯ ಹೊರಿಸಿದರಿಯ, ಕಕ್ಕಯ್ಯ ನೊಕ್ಕುದ ನಿಕ್ಕ ನೋಡದಯ್ಯ, ದಾಸಯ್ಯ ಶಿವದಾನವ ನರೆಯ ನೋಡಯ್ಯ, ಮನ್ನಣೆಯ ಚೆನ್ನಯ್ಯ ನೆನುವ ಮನ್ನಿಸ ಉನ್ನತ ಮಹಿಮಾ ಕೂಡಲ ಸಂಗಮ ದೇವ ಶಿವದೋ ಶಿವದೋ ಎಂದು ಹೇಳಿ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಾನೇನು ಪಾಪ ಮಾಡಿದೆನು ಎನ್ನ ಹೊಗಳಿಕೆಗೆ ಅಡ್ಡಬಾರ ಕೂಡಲ ಸಂಗಮ ದೇವ. ಮಾದಾರ ಚೆನ್ನಯ್ಯನ ಮಗ ನಾನಯ್ಯ, ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೇರಿಸಿದರು ಎಂಬ ಕಿಂಕರ ಭಾವನೆ ಮೆರೆದಿದ್ದಾರೆ. ಈ ಭಾವವೇ ಬಸವಣ್ಣನವರನ್ನು ಸರ್ವಶ್ರೇಷ್ಠ ಶರಣರನ್ನಾಗಿಸಿರುವುದು. ಆದ ಕಾರಣ ಮುಂದೆ ಹದಿನೇಳನೇ ಶತಮಾನದಲ್ಲಿ ಸರ್ವಜ್ಞ ಬಸವ ಪೀಠವು ಎದ್ದು ವಸೆದು ನಾಣ್ಯವ ಹುಟ್ಟಿ ಬಸವನ ಮುದ್ರೆ ಮೆರೆದಾವು ದರೆಯವಗೆ ವಶವಾ ವಶವಾಗದಿಹುದೇ ಸರ್ವಜ್ಞ ಎಂದು ಹೇಳಿ, ಮುಂದೊಂದು ದಿಡ ದಿನ ಇಡೀ ಜಗತ್ತೇ ಬಸವಣ್ಣನವರ ತತ್ವಾದರ್ಶಗಳ ಆಕರ್ಷಣೆಗೆ ಒಳಗಾಗಿ ಅವುಗಳನ್ನು ಪಾಲಿಸುವ ದಿನ ಬರುತ್ತದೆ ಅಂತೇಳಿ ಅವರು ನುಡಿದಿದ್ದಾರೆ. ಅದೇ ರೀತಿ
ಕುಲಗೆಡಿಸಿ ಬಸವೇಶ ಕುಲುಕು ಮಾಡಿದ ನಾಡ, ಚಿಲಕ ಮುರಿದಂಗ ಬಾಗಿಲಕ, ಚಿಲಕ ಮುರಿದಂಗ ಬಾಗಿಲಕ ಅರಸಿದ್ದು, ಮಲಕ ಮುರಿದಂಗ ಅರಮನೆಗೆ.
ಎಂದು ಜನಪದರು ಹೃದಯ ತುಂಬಿ ಹಾಡಿದ್ದಾರೆ. ಪ್ರತಿ ವರ್ಷ ಆಚರಿಸುವ ಬಸವ ಜಯಂತಿ ಎಂದು ಸಾಮಾನ್ಯವಾಗಿ ಬಸವಣ್ಣನವರ ಜೀವನ ಚರಿತ್ರೆಯನ್ನು ಎಲ್ಲರೂ ಪರಿಚಯಿಸುತ್ತಾರೆ. ಆದರೆ ಒಬ್ಬ ವ್ಯಕ್ತಿಯ ಗುಣವನ್ನು ತಿಳಿಯಬೇಕಾದರೆ ಆತನ ಒಡನಾಡಿಗಳು, ಆಪ್ತರು, ಸ್ನೇಹಿತರನ್ನು ನೋಡು ಎಂಬ ಮಾತಿನಂತೆ ಬಸವಣ್ಣನವರ ವ್ಯಕ್ತಿತ್ವದ ಆಳ ನಮಗೆ ತಿಳಿಯಬೇಕಾದರೆ ಅವರ ಸಮ ಅವರ ಸಮಕಾಲೀನ ಶರಣರ ಅಣ್ಣನವರ ಬಗ್ಗೆ ಯಾವ ಅಭಿಪ್ರಾಯ ಹೊಂದಿದ್ದರು ಎಂದು ಅವರ ವಚನಗಳಿಂದಲೇ ತಿಳಿದು ಬರುತ್ತದೆ. ಈ ನಿಟ್ಟಿನಲ್ಲಿ ಅಪ್ಪ ಬಸವಣ್ಣನವರನ್ನು ನೆನೆಯುವ ಸಣ್ಣ ಪ್ರಯತ್ನ ನನ್ನದು. ಇನ್ನೂ ಕೆಲವು ಶತಮಾನಗಳ ನಂತರ ಇಂಥ ವ್ಯಕ್ತಿತ್ವವಿದ್ದರೂ ನಮ್ಮ ನಿಮ್ಮಂತೆ ರಕ್ತ ಮೂಳೆ ಮಾಂಸಗಳಿಂದ ಕೂಡಿದ ವ್ಯಕ್ತಿಯಾಗಿದ್ದು ಇದನ್ನೆಲ್ಲ ಸಾಧಿಸರೆಂದರೆ ಬಹುಶಃ ನಂಬಲಾರದ ಸ್ಥಿತಿ ಬರಬಹುದೇನೋ. ಏಕೆಂದರೆ ಸಾಮಾನ್ಯ ಮನುಷ್ಯರಿಗಿಂತ ಅತೀತವಾದ ವ್ಯಕ್ತಿತ್ವವುಳ್ಳ ಮಹಾನ್ ವ್ಯಕ್ತಿಯಾಗಿದ್ದಾರೆ ಬಸವಣ್ಣನವರು. ಸೊ ನಾವು ಮುಂದಿನ ಒಂದು ವಿಡಿಯೋದಲ್ಲಿ ಬಸವಣ್ಣನವರ ಕರ್ತೃತ್ವದ ಪ್ರೇರಕ ಶಕ್ತಿಯಾದ ವೀರಮಾತೆ ಅಕ್ಕನಾಗಮ್ಮರ ಕುರಿತು ನೋಡೋಣ. ಎಲ್ಲರಿಗೂ ಧನ್ಯವಾದಗಳು.